ಹೌದಾ? ಕೆಲಸ ಮಾಡ್ತಾರೆ.
ಲೇಔಟ್ದೊಳಗೆ ಮಾಡ್ಕೊಂಡ್ರ?
ಇಲ್ಲ ಸರ್, ಈಗ ಬರ್ತಾವ ಸರ್.
ಇದ್ರಾಗ ಅರ್ಧ ಬಂದಾವಲ್ರಿ, ಅರ್ಧ ಪ್ಲಾಟ್ ಅವು.
ಇವ್ರು ಬಿಜೆಪಿ ಅವ್ರು ಮಾಡಿಕೊಟ್ಟಿದ್ದು 2021-22ರ ಕೊಟ್ರಲ್ಲ ಸರ್, ಅದ್ರೊಳಗೆ ಇದ್ರೊಳಗೆ
ಇದ್ರಾಗ ಪ್ಲಾಟ್ ಸೇರ್ಸ್ಯಾರಂತ.
ಇಲ್ಲಿ ಅದಾರ ಸರ್ ಅವರು.
ಈಗ 20 22 ಹಕ್ಕುಪತ್ರ ಕೊಟ್ರಲ್ಲ ಸರ್, ಸೇರ್ಸ್ಯಾರ ಅಂತಾರೆ ಸರ್.
ಹೌದು ಸರ್, ಅದ್ರೊಳಗೆ ಇದು ಈ ಮಸೀದಿ ಒಳಗೆ
ಬಂದ್ಬಿಟ್ಟವ್ರು ಪ್ಲಾಟ್ ಅವು.
ಮಾಪ ಇದ್ರಾಗ ಬರತ್ತ.
ಅದ್ರ ಸಂಬಂಧ ಅವ್ರಿಗೆ ಪತ್ರ ಬಂದಾವ ಸರ್ ಅಂತ ಹೇಳಿ.
ಜಾಗ ಇಲ್ರಿ ಸರ್ ಈಗ.
ಅದ್ರೊಳಗೆ
ಅಲ್ಲ, ಇವ್ರು ಈ ಜಾಗ ಬಿಟ್ಟಿಲ್ಲ.
ಮನೆ ಹೌದು ಸರ್, ರೋಡ್ ನೀವು ಅಗಲ್ ಮಾಡಿದ್ರಿ ಸರ್, ದೊಡ್ಡ ಇದ್ದು ಅವರೆಲ್ಲ ಹಚ್ಚಿ ಹಚ್ಚಿ ಮಾಡಿ ಎಲ್ಲ
ನೋಡಪ್ಪ,
ಸರ್, ಒಬ್ರು ಅಡ್ಡಾಡಕ್ ಜಾಗ ಇಲ್ಲ.
ನಾನು ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು
ಹೌದು.
2018ರಾಗ ಮಾಡಿದ್ದು.
ಅನಧಿಕೃತ.
ಹಾಂ.
ಇಷ್ಟ ತಿಳ್ಕೊಂಬಿಡ್ರಿ.
ಸರ್, ನೀವೆಲ್ಲ ಗಾರ್ಡನ್ ಗಿರ್ಡನ್ ಎಲ್ಲ ಬಿಟ್ಟು ಎಲ್ಲ ಚಲೋ ಮಾಡಿದ್ರಿ.
ನಾನು ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು ಅನಧಿಕೃತ ಅಷ್ಟೇ.
ಇಲ್ಲಿ ಬಂದು
ಇಲ್ಲಿ ಲಂಚ್ ಸ್ಪೇಸ್ ಬೇಕಲ್ಲ, ಬ್ರೀದಿಂಗ್ ಪ್ಲೇಸ್ ಬೇಕು. ಒಂದು ಗಾರ್ಡನ್ ಮಾಡ್ಬಿಡೋಣ ಇಲ್ಲಿ. ಹಾಂ, ಇದು ಮನಿ ಇದ್ದವ್ರು ಬೇಕಾದ್ರೆ ಬಫರ್ ಝೋನ್ನಾಗ ಏನೈತಿ ಅಡ್ಜಸ್ಟ್ ಮಾಡಿ ಮುಗಿಸೋದು ಅಷ್ಟೇ. ಯಾರಿಗೆ ಹಕ್ಕುಪತ್ರ ಬಂದಿಲ್ಲ, ಆಮೇಲೆ ಯಾರು ದುಡ್ಡು ಕಟ್ಟಿಲ್ಲ, ಅವರು ಉಷ್ಟು ಕೂಡಿ ಒಂದು ಪಟ್ಟಿ ಮಾಡಿಸ್ರಿ. ಅವ್ರು ನೋಡೋಣ ಯಾರು ಕಟ್ಟಕ್ಕಾಗತ್ತೆ. ಕಟ್ಟುವವ್ರಿಲ್ಲ ಅಂದ್ರೆ ಅದು ಕಮ್ಮಿ ಅಂದ್ರೆ ಒಂದು ಸಣ್ಣ ವ್ಯವಸ್ಥೆ ನೋಡ್ಕೊಂಡು.
ಮೊದಲು ಕಿಚ್ಚಲ್ಲ ಸರ್, ಅವ್ರು ಅಲ್ಲಿ ಹಾಕೊಂಡು
ಹಾಂ ಹಾಂ
ಕಿಚ್ಚಿದ್ರು ಸರ್ ಅವ್ರು.
ಹ್ಞೂ
ಅವಾಗ ಅವ್ರಿಗೆಲ್ಲ ಹೋಗಿ ಅಲ್ಲೇ ಹಾಕ್ಸ್ಯಾರ ಸರ್.
ಹಾಂ
ಒಬ್ರಿಗೆ ಸ್ಲಮ್ದಿಂದ ಹಕ್ಕುಪತ್ರ ಕೊಡ್ಸ್ಯಾರ ಸರ್.
ಹ್ಞೂ ಅಲ್ಲಿ ಎಷ್ಟು ಹಕ್ಕುಪತ್ರ ಕೊಟ್ಟಿರಪ್ಪ? ಹಾಂ, ಹಕ್ಕುಪತ್ರ ಎಷ್ಟು?
160 ಸರ್.
ಅಷ್ಟೇ.
ಇಲ್ಲಿ 180 ತಾವು ಹಳೆ ಕೊಟ್ಟಿರೋದು ಬಿಟ್ಟು ಸರ್.
ಅದೇ ಹಳೇದು, ಇದು ಎಲ್ಲ ಆಶ್ರಯ ಕಾಲನಿ ನಾವು ಕೊಟ್ಟಿದ್ದು.
ಎಸ್ ಸರ್, ಅದು ಬಿಟ್ಟು ಸರ್, ಆ ಕಡೆ ಅಷ್ಟು ಮಾತ್ರ ಅವ್ರು ಕೊಟ್ಟಿದ್ದಾರೆ ಸರ್.
ಎಷ್ಟು?
160 ತಾವು.
160.
Yes sir.
So 160 ಅಲ್ಲೇ ಕಂಪ್ಲೀಟ್ ಆಗ್ತಾರ.
ಹೌದು ಹೌದು.
ಹಾಂ, ಇಲ್ಲಿದ್ದವರು ಈಗ ಆಲ್ರೆಡಿ ಕೆಲವಷ್ಟು ಜನ DD ಕಟ್ಟರೆ, ಕೆಲವಷ್ಟು ಜನ ಕಟ್ಟಿಲ್ಲ ಅಷ್ಟೇ.
ಕಟ್ಟಿಲ್ಲ. ಹೌದು.
ಹಾಂ, ಈಗ ಅವ್ರು ಕಟ್ಟಿದ್ರೆ ಅವ್ರಿಗೂ ಮನೆ ಆಗ್ಬಿಡುತ್ತೆ.
ಆಮೇಲೆ ಈ ಭಾಗದಲ್ಲಿ ನಾವು ಹೌದು ಸರ್.
ಹ್ಞೂ,
ಜಾಗ ಐತೆ ಅಂದ್ರೆ ಅವ್ರಿಗೆ ಗಿರಿ ಸರ್ ಕಟ್ಟಕ್ಕೆ.
ಹೌದು ಹೌದು, ಜಾಗ ಅದಾವಲ್ಲ.
ಈಗ 180 ಹಕ್ಕುಪತ್ರ
ಶೆಡ್ ಇದಾರಲ್ಲ ಅವರು
ಹಾಂ
ಕೊಟ್ಟಿದ್ದು, ಹಳೆ ಹಕ್ಕುಪತ್ರ 180 ಕೊಟ್ಟಿದ್ದಾರೆ ಸರ್.
ಡಿಡಿ ಕಟ್ಟಿಲ್ಲ ಇನ್ನು ಸ್ವಲ್ಪ ಜನ.
ಅದರಲ್ಲಿ 130 ಮನೆಗಳು ಸ್ಟಾರ್ಟ್ ಇದಾವೆ ಸರ್ ಈಗ.
ಹ್ಞೂ, ಅದರಲ್ಲೇ.
ಅದರಲ್ಲಿ 50 ಜನ ಉಳ್ಕೊಂಡಿದ್ದಾರೆ ಸರ್.
ಹ್ಞೂ, ನೀವು ಎಲ್ಲ ನಮ್ಮ ಮೊದಲೇ ಹಕ್ಕುಪತ್ರ ಕೊಟ್ಟಿವಲ್ಲ 2018ರಾಗ, ಅವ ಅದ ಹಕ್ಕುಪತ್ರವ್ರು ನೀವೆಲ್ಲರೂ ಇಲ್ಲಿ.
ಅದನ್ನ ಅಷ್ಟೇ ಅದು.
ಇದ್ರಲ್ಲ.
ಹೌದಲ್ಲ?
ಹೌದು ಹೌದು ಸರ್, ಹೌದು ಹೌದು.
ಮತ್ತೆ ತಪ್ಪು ತಪ್ಪು ಹೇಳಕ್ ಹೋಗ್ಬೇಡ್ರಿ ಆಮೇಲೆ.
ಏ ಇಲ್ಲ ಇಲ್ಲ ಸರ್,
ಹ್ಞೂ
ಸರ್ ಇಲ್ಲ
ಹಾಂ, ಅದ ಇದ ಇದು ಸ್ಲಮ್ ಬೋರ್ಡ್.
ಇದು ಸ್ಲಮ್ ಬೋರ್ಡ್ ಸರ್. ಇದು ಸಾಹೇಬ್ರು ಕೊಟ್ಟಿದ್ದಾರೆ ಅದು.
ಆ ಕಡೆ
ಇದು ಡಿಡಿನೂ ಕಟ್ಟಿದ್ದೆ ಸರ್.
ಇದು ಅದ ಇದು ಆಮೇಲೆ ಕೊಟ್ಟಿದ್ದೆ, ರೀಸೆಂಟ್ ಆಗಿ ಕೊಟ್ಟಿದ್ದು ಇವೆಲ್ಲ.
ಇದು ಆಮೇಲೆ ಕೊಟ್ಟಿದ್ದು
ಇದು ಆಮೇಲೆ ಕೊಟ್ಟಿದ್ದು.
ಹಾ, ಇದ ಕಿತ್ಸಾಕೋಸ್ಕರ ಕೊಟ್ಟಿದ್ದು ಸರ್ ಇವು.
ಈ ಸಾಹೇಬ್ರು ಕೊಟ್ಟಿದ್ದು.
ಈ ಭಾಗದಲ್ಲಿ ಬರುತ್ತೆ.
ಇವು ನಿಮ್ಗೆ ಏನ್ ಮಾಡಿದ್ರು ಇವರು? ಕಿತ್ಸಾಕ ಇವನ್ನ ಮೋಸ ಮಾಡಿದ್ರು ಇವರು. ಈ ಕೆಲಸ ಮಾಡ್ಯಾರ.
ಡಿಡಿನೂ ಕಟ್ಟಿದ್ದೆ ಸರ್, DD sir, DD sir.
ಹಾ, ನಿನ್ ಮನಿ ಚಲೋ ಇಲ್ಲ ಈಗ?
ಇಲ್ಲ ಸರ್, ಇಲ್ಲ ಇಲ್ಲ,
ಇಲ್ಲಿ ಬರುತ್ತೆ ಹಾಂ,
ಚಲೋ ಯಾಕಿಲ್ಲ?
ಇವ್ರು ಏನೋ ಸ್ಟಾಪ್ ಅಂತಂದು.
ಹಾ,
ಇದು ಈ ಭಾಗದಲ್ಲಿ ಬರುತ್ತೆ
ಇದೆಲ್ಲ ಏನು?
ಇದೆ ಸರ್, ಈಗ ಅವ್ರ ಹಾಕ್ಪತ್ರ ಸರ್, ಸ್ಲಮ್ ಬೋರ್ಡ್ ಸರ್.
ನಿಂದು ನಾ ಹಕ್ಕುಪತ್ರ ಕೊಟ್ಟಿದ್ದೀನಿ 2015.
ಇಲ್ಲಿ ಕೊಟ್ಟಿಲ್ಲ ಸರ್. ನಿಮ್ದ್ರೊಳಗೆ ರಿಜೆಕ್ಟ್ ಮಾಡಿ.
ರಿಜೆಕ್ಟ್ ಆಗೈತಿ ಹೇಗ?
ಹ್ಞೂ. ಏನೈತೆ ಸರ್, ಅದು ಲಿಸ್ಟ್ ಐತೆ ಸರ್ ಬರ್ಲಿ.
ರಿಜೆಕ್ಟ್ ಯಾಕತ್ತಪ್ಪ?
ಏನೈತೆ ಸರ್, ಬರಲೇ ಇಲ್ಲ ಸರ್ ಅವಾಗ ಹೆಸರು.
ಹಿಂಗಾಗಿ ನೋಡಿ. ಅಲ್ಲ, ನೀ ಎಲ್ಲದಿ ಈಗ? ನೀ ಎಲ್ಲದಿಯಪ್ಪ?
ಇಲ್ಲ ಸರ್, ಅಲ್ಲೇ ಹೊರಗೆ ಅದೀನಿ ಸರ್. ಇಲ್ಲೆಲ್ಲ ಕಿತ್ತಿದ್ರು.
ಈಗ ನೀ
ಇಲ್ಲ ಸರ್, ಈಗ ಅಲ್ಲೇ ಐತೆ ಸರ್. ಇದು ಕೊಟ್ಟ ಪ್ರಕಾರ ಅಲ್ಲೇ ಐತೆ.
ಎಲ್ಲಿ?
ಈ ಮೂಲಿ.
ಸಡ್ಡಿಂತಲ್ಲ.
ಹ್ಞೂ ಸರ್.
ಐತೇನ್ರಿ ಇಲ್ಲಿ ಜಾಗ? ಓಹೋ, ಈ ಬ್ಲಾಕ್ ಆಗುದಿಲ್ಲ.
ಇದು ನೋಡಿ.
ಇದು ಆಗುದಿಲ್ಲ.
ಅವಾಗ ರಿಜೆಕ್ಟ್ ಮಾರ್ಕ್ ಮಾಡಿದ್ದು ಅಷ್ಟ ಬಂದು ಸರ್, ನನ್ನ ಹೆಸರು ಇಲ್ಲಿ ಬಂದಿಲ್ಲ ಸರ್ ಅವಾಗ ನಿಮ್ಮ
ನೋಡಪ್ಪ, 182 ಇಲ್ಲಿ ಕೊಟ್ಟಿನಿ ನಾನು.
ಹ್ಞೂ ಸರ್.
ಅವು 2018ರಾಗ ನಾನು ಕೊಟ್ಟಿದ್ದು. ಇವು ಆಮೇಲೆ ಬಂದಿದ್ದು. ಇವು ಯಾವಾಗ, ಇವು ತಾರೀಕು ಯಾವಾಗ ಬಂದಿದ್ದಪ್ಪ ಇವು? 21, 24-3-21ರಾಗ ಕೊಟ್ರೆ. ಇವು ಏನು ಮಾಡಿದ್ರು ಅವರು? ನಾವು 20-30 ಸೈಟ್ ಮಾಡಿ ನಿಮ್ಗೆ 182 ಮಂದಿಗೆ ಇಲ್ಲಿ ಕೊಟ್ಟಿದ್ವಿ. ಅವ್ರು ಏನು ಮಾಡಿದ್ರು? 20-30 ಸೈಜ್ ಕಡಿಮೆ ಮಾಡಿ 20-21 ಮಾಡಿ ಗದ್ದಲ ಮಾಡಿ ಇವ್ನು ಸೇರಿಸಿ ಇವ್ನ ಹಕ್ಕುಪತ್ರ ಕೊಟ್ರೆ ನಿಮ್ಗೆ.
ಡಿಸ್ಟರ್ಬ್ ಮಾಡಕ್ ಕೊಟ್ಟರು ಸರ್.
ಡಿಸ್ಟರ್ಬ್ ನಿಮ್ಗೆ ತೊಂದರೆ ಮಾಡಕ್ಕೆ ಕೊಟ್ಟಿದ್ದು.
ಎಷ್ಟೈತಿ ಸರ್ ವಾಲ್?
ಸೈಟ್ ಮಾಡ್ಯಾರ ನೋಡ್ರಿ.
ಅದು ಟ್ರಯಲ್ ಬಿಟ್ಟು ಮಾಡಿ ಸರ್, ಲಾಸ್ಟ್ ಟ್ರಯಲ್ ಟೆಸ್ಟ್ ಮಾಡ್ತೀವಿ.
ಇಲ್ಲಿವರೆಗೂ ಬರುತ್ತೆ ಸರ್.
ಆ ಕಲ್ಲಿಗೆ.
ಇಲ್ಲಿಗೆ ಬರುತ್ತೆ. ಇಲ್ಲಿವರೆಗೂ ಬರುತ್ತೆ.
ಇಲ್ಲಿ ರೋಡ್ ಎಂಡ್ ಅಲ್ಲಿಗೆ ರೋಡ್ ಎಂಡ್ ಆ ಕಡೆ.
ಇಲ್ಲಿ ಬರುತ್ತೆ.
ರೋಡ್ ಬರ್ತದೆ ವಾಲ್ ಆ ಕಡೆ.
ಏ ಸರ್.
ಏ ಸರ್, ತಮ್ಮ ಸರ್, ಏನಾಯ್ತು ನಿಮ್ಗೆ? ನಡ್ರಿ, ಮಾತಾಡೋಣ ಸರ್, ಈ ಕಡೆ ಬರ್ರಿ.
ಹೆಚ್ಚು ಕಡಿಮೆ ತಗೊಂಡು ಈ 160 ಫಲಾನುಭವಿಗಳು ಅವ್ರಿಗೆ ಪ್ಲಸ್ ಅಲ್ಲಿ ಉಳಿದವ್ರಿಗೆ ಈಗ ಅಲ್ಲಿ ನೋಡೋಣ. ಆ ಗಾರ್ಡನ್ ಜಾಗದಲ್ಲಿ ಎಷ್ಟು ಅಕಾಮಿಡೇಟ್ ಮಾಡೋಕ್ಕಾಗತ್ತೆ ಅಲ್ಲಿ ಒಂದಿಷ್ಟು ಮಾಡೋಣ. ಉಳ್ಕೆದವ್ರಿಗೆ ಇಲ್ಲಿ ಅಡ್ಜಸ್ಟ್ ಮಾಡಿ ಇವ್ರು ಟೋಟಲ್ ಇಲ್ಲಿ ಇದ್ದವ್ರು ಯಾರನ್ನೂ ಹೊರಗೆ ಹಾಕೋದು ಬೇಡ. ಎಷ್ಟು ಮಂದಿ ಯಾರು ಉಟ್ಕೊಂಡು ಇಲ್ಲಿ ಅಕಾಮಿಡೇಟ್ ಮಾಡಿ ಮುಗಿಸ್ಬಿಡೋಣ.
ಫುಲ್ ಸ್ಟೆಪ್.
ಹಾಂ, ಫುಲ್ ಸ್ಟೆಪ್ ಇಟ್ಬಿಡೋಣ.
ನೆಕ್ಸ್ಟ್ ಬಂದ್ರೆ ಫ್ರೆಶ್.
ಗುರುಲಿಂಗಪ್ಪನ ಕಾಲನಿ ಕ್ಲೋಸ್.
ಅಲ್ಲ, ಆ ಜಾಗದೊಳಗೆ ಶೆಡ್ನೊಳಗೆ ನನ್ನ ಎರಡು ಕಲಂ ಬಂದ ಅವು ಕಿತ್ತವಲ್ರಿ.
ಯಾರು?
ಸತೀಶ್ ಅಂತ ಹೇಳಿ ಸರ್, ಇವ್ರ ಜಾಗದಾಗ ಬಂದೈತೆ ಸರ್. ಇವ್ರು ಅದು ಶೆಡ್ ಕಿತ್ತವಲ್ರಿ, ಡಿಡಿ ಕಟ್ಟಾಕ ರೆಡಿ ಅದ ಸರ್ ಇವರು.
ಅಲ್ಲಿ ನೀವು ಕಿತ್ಸೋಬೇಕು ಮನೆಯಾಗ ನಿಮ್ಮ ಜಾಗಕ್ಕೆ ಬಂದಿದ್ದು ನೀವು ಮತ್ತೆ.
ನೋಡಪ್ಪ, ನಿನ್ನ ಹಕ್ಕುಪತ್ರ ಐತಿಲ್ಲ? ಸರಿ, ನಿನ್ನ ಹಕ್ಕುಪತ್ರ ಐತಿಲ್ಲ? ಐತಿ. ಸೀದಾ ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡು. ನಿನ್ನ ಜಾಗ ಅಳತಿ ಮಾಡಿಸ್ಕೊ, ಕಂಪ್ಲೇಂಟ್ ಕೊಡು, ಸರಿ ಮಾಡಿಸ್ಕೊ.
ಸರ್ ಸರ್ ಹೇಳಿದ್ರು.
ಏಯ್.
ಅಲ್ಲ, ಈಗ ಹೊಂದಾಣಿಕೆಯಾಗಿ ಹೋಗ್ಬೇಕು ಎಲ್ಲಾರು. ಏನು ಒಬ್ರಿಗೊಬ್ರು ಹೊಂದಾಣಿಕೆ ಆಗಬೇಕು. ಯಾಕಂದ್ರೆ ಅವೆಲ್ಲ ಗದ್ದಲ ಮಾಡ್ಬಿಟ್ರ ಈಗ ನೀವು ಹೊಂದಾಣಿಕೆ ಇಲ್ಲ ಅಂದ್ರೆ ಮತ್ತೆ ಅದು ಸಿಗುದಿಲ್ಲ.
ನಮ್ಗೆ ಮಸೀದಿ ಬಂದಿಲ್ಲ.
ಹೌದಮ್ಮ, ಹೇಳಿದ್ರು. ಈಗ ಅದಕ್ಕೆ ಒಂದು ನೋಡೋಣ, ಏನ್ರ ಮಾಡ್ತೀವಿ, ಅದಕ್ಕೆ ಮಾಡೋಣ, ಏನು ಒಂದು ಮಾಡೋಣ ಒಂದು ಜಾಗ.
ನಿಮ್ಮ ಜಾಗದಾಗ ಅವನಿಗೆ ಪ್ಲಾಟ್ ಅವನಿಗೆ ಬಂದದ್ರಿ, ಅವನಿಗೂ ಹಕ್ಪತ್ರ ಅಷ್ಟೇ ಕೊಟ್ಟಿಲ್ಲ ಅವನಿಗೆ.
ಅಲ್ಲ, ಈಗ ಅವ್ರಿಗೂ ಬಂದೈತಿ.
क्या बोले सुने नहीं भाई, क्यों करना साहब बोले इसका कर क्या करना
ಹಾಂ, ಬರ್ತಾ ಖರ್ಚು ಕೊಡೋದು.
ಅಷ್ಟೇ ಅಷ್ಟೇ.
मैं जाग बोलो अब एक बार जब बोलो
ಅವ್ರು ಏನಂತಾರೆ ಸರ್, ನನಗೆ ಹಕ್ಕುಪತ್ರ ಬಂದಿಲ್ಲ, ನಾ ಕಿತ್ತಾಗಿಲ್ಲ ಅನ್ನೋ ಮಾತು.
ಹಂಗ.
ಹಕ್ಕುಪತ್ರ ಬಂದಿಲ್ಲ ಅಂತಂದ್ರೆ ಅವ್ನು ಬಿಟ್ಟಿದ್ದ ಅದು ಬಂದು ಅವ ಕೇಳ್ಬೇಕು. ಹಕ್ಕುಪತ್ರ ಕೇಳೋ ಕೊಡೋರು ಬೇರೆ ಅದಾರ. ಈಗ ಕೊಡೋರು ನಾನು ಅದ, ನನ್ನ ಹತ್ರ ಬಂದ್ರೆ ಕೇಳಬೇಕು, ಮಾತಾಡ್ತೀನಿ ಅವನಿಗೆ. ಮತ್ತೆ ಅವ ದಿಮಾಕ್ ಮಾಡಿದ ಕಿತ್ಸಿಡ್ತೀನಿ ನಾನು. ನಾ ಏನು ಮಾಡೋಕ್ಕಾಗಲ್ಲ. ಹೊಂದಾಣಿಕೆ ಆದ್ರೆ ಚಲೋ, ನಿಮ್ಗೆ ಒಳ್ಳೇದು, ನನಗೆ ಒಳ್ಳೇದು. ನಿಮ್ಗೆ ಏನಾರ ಮಾಡಿ ಈಗ 6 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇಲ್ಲಿ ರೋಡ್ ಎಲ್ಲ ಹಾಕಿ ಎಲ್ಲ ನಿಮ್ಮ ನೀರು ಕುಡಿಯೋಕೆ ಗಟ್ರು ಪಟ್ರು ಎಲ್ಲ ಮಾಡಿಕೊಡ್ಬೇಕಂತ ಮಾಡಾಕತ್ತೀವಿ. ಅದಕ್ಕೆ ಬಂದಿದ್ದು ನಾನೀಗ. ಏನು ಎಲ್ಲ ಮಾಡಿಸ್ಕೊಡ್ತೀವಿ.
ರಿಟರ್ನ್ ವಾಲ್ ಬೇರೆ ಸರ್.
ಈಗ ಅವ್ರು ಮಾಡ್ಯಾರ ಅಂತೇಳಿ ನಾವು ತಪ್ಪು ಮಾಡೋದು ಬೇಡ.
ಇದು ವಾಲ್
ಏನ್ ಮಾಡಿಬಿಟ್ರ ಅವ್ರು ನಿಮಗೆ ಮನಿ ಆಗ್ಬೇಕಲ್ಲಮ್ಮ, ಮನಿ ಮಾಡಿಸೋದು ಉದ್ದೇಶ ನಮ್ದು ಅಷ್ಟೇ.
ಇದಕ್ಕೊಂದು ವಾಲ್, ಒಂದು ಇಲ್ಲಿದ್ರ ವಾಲ್ ಬೇರೆ ಮಾಡ್ತಾರೆ, ನೀರು ಬರ್ತದೆ
ಗೋಡೆ ಬರುತ್ತೆ ಇಲ್ಲಿ.
ತಡೆಗೋಡೆ.
ನಾನು ಅವ್ರು ಕರೆದು ಏನೈತಿ ಸಾಧ್ಯತೆಗಳನ್ನು ನೋಡಿಕೊಂಡು ಅದನ್ನು ಕಟ್ಸೋ ವ್ಯವಸ್ಥೆ ಮಾಡ್ತೀನಿ. ಅವ್ರ ಕೆಲಸ ಸ್ಟಾರ್ಟ್.
ನಗರೋತ್ಪನ್ನದಲ್ಲಿ
ಯಾರು ಡಿಡಿ ಕಟ್ಟಿಲ್ಲ ಅದು ಒಂದು ಪಟ್ಟಿ. ಸುರೇಶ, ಯಾರಿಗೆ ಹಕ್ಕುಪತ್ರ ಬಂದಿಲ್ಲ, ಯಾರು ಡಿಡಿ ಕಟ್ಟಿಲ್ಲ, ಏನು ಅವು ಎರಡೂ ಪಟ್ಟಿ ಮಾಡ್ರಿ. ನೀವು ಅಷ್ಟರೊಳಗೆ ಇವೆರಡು ಮೆಜರ್ಮೆಂಟ್ ಮಾಡಿ ಎಷ್ಟು ಅಕಾಮಡೇಟ್ ಮಾಡೋಕ್ಕಾಗತ್ತೆ, ಏನಾಗತ್ತೆ ಕರೆಕ್ಟಾಗಿ ರಿಪೋರ್ಟ್ ಕೊಡಿ. ಆಯ್ತು, ಅದು ಕುತ್ಕೊಂಡು ಫೈನಲ್ ಮಾಡ್ಬಿಡ. ಇಳಕಲ್ ನಗರದ ನಮ್ಮ ಗುರುಲಿಂಗಪ್ಪ ಕಾಲನಿ ಸುಮಾರು 6 ಎಕರೆ ಭೂಮಿಯನ್ನು ಹಿಂದೆ ನಮ್ಮ ತಂದೆಯವರು ಶಾಸಕರಿದ್ದಾಗ ನಮ್ಮ ಇಳಕಲ್ ನಗರದ ಬಡ ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಇವತ್ತು ಅನೇಕ ಜನ ವಸತಿ ರಹಿತ ಏನು ಜನ ಇದ್ದರು, ನಿವೇಶನ ಕೂಡ ಇರಲಿಲ್ಲ. ಅವರಿಗೆ ಅಂತಲೇ ಈ ಒಂದು 6 ಎಕರೆ ಭೂಮಿಯನ್ನು ನಮ್ಮ ಗುರುಲಿಂಗಪ್ಪ ಸಜ್ಜನ್ ಅವರು ದಾನಪತ್ರವನ್ನು ಮಾಡಿ ಇವತ್ತು ರಾಜ್ಯಪಾಲರ ಹೆಸರಲ್ಲೇ ಈ ಜಮೀನನ್ನು ಬಿಟ್ಟುಕೊಟ್ರು. ತದನಂತರ ಇಲ್ಲಿ ಸುಮಾರು ನಾನು ಶಾಸಕನಾದ ಮೇಲೆ 182 ಏನು ಸೈಟನ್ನು ಮಾಡಿ 182 ಕೂಡ ನಾನು ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದೆ 2017-18ರಲ್ಲೇ. ತದನಂತರ ಮುಂದೆ 2018ರಿಂದ 23ರವರೆಗೂ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥ ಸರ್ಕಾರ ಇರ್ಬೋದು, ಇಲ್ಲಿ ಸ್ಥಳೀಯ ಶಾಸಕರು ಇದನ್ನು 3F ಘೋಷಣೆ ಮಾಡಿದರು. ಒಂದು ಆಶ್ರಯ ಲೇಔಟ್ ಆಗಿ ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಇದನ್ನು 3F ಅಂತ ಘೋಷಣೆ ಮಾಡಿ ಏನೋ ಸಾಧನೆ ಮಾಡಬೇಕು ಅಂತ ಹೋಗಿದ್ರು ಪಾಪ. ಆದರೆ ಇಲ್ಲಿ ಜನರು ತೊಂದರೆ ಅನುಭವಿಸಿದ್ದು ಪಾಪ. ಇದ್ದಂಥ ಹಕ್ಕುಪತ್ರ ಇದ್ದಂಥವ್ರಿಗೆ ಅವ್ರನ್ನ ಕಿತ್ತಿ ಗೊಂದಲ ಎಬ್ಬಿಸಿ ಒಕ್ಕಲೆಬ್ಬಿಸಿದ್ರು ಜನರನ್ನ. ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡಿದರು. ಅದರಲ್ಲಿ ಹಿಂದಿನ ನಮ್ಮ ನಗರಸಭೆಯ ಸದಸ್ಯರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾವು ಅವ್ರ ಪರವಾಗಿ ನಿಂತ್ವಿ. ಯಾಕಂದ್ರೆ ಅದು ಮಾಡಿದ್ದು ನಾವು ಕೊಟ್ಟಂಥ ಹಕ್ಕುಪತ್ರವನ್ನು ತೆಗೆದು ಸ್ಲಮ್ ಬೋರ್ಡಿನ ಹಕ್ಕುಪತ್ರವನ್ನು ಕೊಟ್ಟು ಇದನ್ನು ಸ್ಲಮ್ ಘೋಷಣೆ ಮಾಡಿ ಅನಧಿಕೃತ ಎಲ್ಲ ಅಷ್ಟಾಗದಾಗಿ ಕೂಡ ನಾವು ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ದ್ವೇಷ ಮಾಡುವಂಥದ್ದಲ್ಲ. ಜನಪ್ರತಿನಿಧಿಗಳ ಹತ್ರ ಏನು ಒಂದು ಮಾನವೀಯತೆ ಇರಬೇಕು ಅಂತಂದ್ರೆ ಕನಿಷ್ಠ ಒಂದು ಮಾನವೀಯತೆ ಇಟ್ಕೊಂಡು ಮನುಷ್ಯನಾಗಿ ಕೆಲಸ ಮಾಡಬೇಕಾಗತ್ತೆ. ನಾವು ಜನಪ್ರತಿನಿಧಿಗಳು ಇರ್ಬೋದು, ಅವರು ಮನುಷ್ಯರು, ನಾವು ಮನುಷ್ಯರೇ. ಆ ಮನುಷ್ಯತ್ವವನ್ನು ಇಟ್ಕೊಂಡು ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿನೇ ಇವತ್ತೇನು 2 ಎಕರೆ, ಇಲ್ಲಿ 6 ಎಕರೆದಲ್ಲಿ 4 ಎಕರೆ ಲೇಔಟ್ ಆಗಿ 182 ಹಕ್ಕುಪತ್ರ ಕೊಟ್ಟಿದ್ವಿ. ಇನ್ನು 2 ಎಕರೆ ಬಫರ್ ಝೋನ್ ಅಂತ ಬಿಟ್ಟಿದ್ವಿ. ಆ ಬಫರ್ ಝೋನಲ್ಲಿ ಕೂಡ ಇವತ್ತು ಸುಮಾರು 160 ಮನೆಗಳನ್ನು ಕಟ್ಟೋದಕ್ಕೆ ಮುಂದಾಗಿದ್ವಿ. ಇನ್ನು ಉಳಿದಂಥ 14 ಜನ ಫಲಾನುಭವಿಗಳು ಇಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಸ್ಲಮ್ ಬೋರ್ಡ್ದು, ಆದರೆ ಅವ್ರ ಜಾಗನೇ ಇಲ್ಲ ಪಾಪ, ಅವ್ರಿಗೂ ಕೂಡ ಸರಿಪಡಿಸ್ಬೇಕಾಗಿದೆ. ಅದಕ್ಕೆ ಅವೆಲ್ಲ ಗೊಂದಲವನ್ನು ಸರಿ ಮಾಡಿ ಮತ್ತು ಈಗ ಹೊಸದಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ 250 ಮನೆ ಏನು ನಮ್ಮ ಸ್ಲಮ್ ಬೋರ್ಡಿಂದ ಇಲ್ಲಿ ಮನೆ ಕಟ್ಟಡಕ್ಕೆ ಆದೇಶ ಆಗಿತ್ತು. ಅದರಲ್ಲಿ ಸುಮಾರು 180ಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟಡದ ಹಂತದಲ್ಲಿದೆ. ಕೆಲವೇ ದಿನಗಳಲ್ಲಿ ಅವರು ನಮ್ಮ ರಮೇಶ್ ವರ್ಮಾ ಏನು ಗುತ್ತಿಗೆದಾರರಿದ್ದಾರೆ, ಅವರು ಅದನ್ನು ಮುಗಿಸುವಂಥ ಕೆಲಸದಲ್ಲಿದ್ದಾರೆ. ಇವತ್ತು ನಮ್ಮ ಶಿವಾನಂದ AW ಅವರು ಕೂಡ ಬಂದಿದ್ದಾರೆ. ನಮ್ಮ ಸ್ಲಮ್ ಬೋರ್ಡ್ AW ಅವರು ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇಲ್ಲಿ ಏನೇನು ಆಗಬೇಕು, ಗಾರ್ಡನ್ ಆಗಬೇಕು, ರಸ್ತೆಗಳಾಗಬೇಕು, ಗಟರ ಆಗಬೇಕು, ಬೀದಿ ದೀಪ ಆಗಬೇಕು, ಚರಂಡಿ ಆಗಬೇಕು, ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲೇಬೇಕು ನಾವು. ಅದಕ್ಕೆ ಈಗಾಗಲೇ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆ ಇಟ್ಟಿದ್ದೆ. ಮಾನ್ಯ ನಮ್ಮ UD minister Suresh Byrathi ಅವರಿಗೆ ಈಗಾಗಲೇ ನಮಗೆ 4 ಕೋಟಿ ರೂಪಾಯಿಯನ್ನು ಇಲ್ಲಿ ಗುರುಲಿಂಗಪ್ಪ ಕಾಲನಿ ಏನು ರಸ್ತೆ, ಗಟರು, ರಸ್ತೆ ಬದಿ ಏನು ಬೀದಿ ದೀಪ, ಈ ಚರಂಡಿ, ಕುಡಿ ನೀರಿನ ವ್ಯವಸ್ಥೆ, ಯಾಕಂದರೆ ಮುಖ್ಯವಾಗಿ ಇಲ್ಲಿ ರಸ್ತೆನೇ ಇಲ್ಲ ಭಾಳ ವರ್ಷದಿಂದ, ಅದನ್ನು ಕೂಡ ಮಾಡಬೇಕು ಅನ್ನೋದು ಒಂದು ಕೈಗೆತ್ಕೊಂಡಿದ್ವಿ. ಖಂಡಿತವಾಗಿ ಇನ್ನು ಒಂದು ವರ್ಷದಲ್ಲಿ ಈ ಗುರುಲಿಂಗಪ್ಪನ ಕಾಲನಿ ಒಂದು ನಕ್ಷೆನ ಬದಲಿ ಮಾಡ್ತೀವಿ, ಅದನ್ನು ಮಾಡಿ ತೋರಿಸ್ತೀವಿ. ಯಾಕಂದರೆ ಇವರು ಹಿಂದೆ ಹೋಗಿ ಅನ್ಯಾಯ ಮಾಡಿ ಪಾಪ ಇವ್ರನ್ನ ಒಕ್ಕಲೆಬ್ಬಿಸಿ ಕಿತ್ತಿ ಇದ್ದಂಥ ಹಕ್ಕುಪತ್ರ ಕೊಟ್ಟಂಥವ್ರಿಗೆ ಆಶ್ರಯ ಕಾಲನಿಯಲ್ಲಿ ಹಕ್ಕುಪತ್ರ ನಾನು ಹಿಡಿದ್ರು ಕೂಡ ಇಲ್ಲಿ ಗೋಲ್ಮಾಲ್ ಮಾಡಿ ಏನೋ ಸಾಧನೆ ಮಾಡಿ ನಾವು ಮಾಡ್ತೀವಿ ಅನ್ನೋ ತೋರ್ಸೋದಕ್ಕೆ ಹೋಗಿದ್ರು. ಅವ್ರ ಕೈಲಿ ಒಂದು ಮನೆಯನ್ನು ಕೂಡ ತಾಲೂಕಲ್ಲಿ ಕಟ್ಟೋಕ್ಕಾಗಿಲ್ಲ, ಹಿಂದಿನ ಶಾಸಕರಿಗೆ ಆಗಲಿ ಹಿಂದಿನ ಆಡಳಿತ ಮಾಡಿದಂಥವ್ರು. ಈ ತಾಲೂಕಿನಲ್ಲಿ ಏನಾದರೂ ಇವತ್ತು ಆಶ್ರಯ ಮನೆಗಳು, ಸ್ಲಮ್ ಮನೆಗಳು, ಬಡವ್ರಿಗೆ ಮನೆ ಆಗಿದ್ರೆ ಅದು ನನ್ನ ಅವಧಿಯಲ್ಲಿ, ನಮ್ಮ ತಂದೆಯವರ ಅವಧಿಯಲ್ಲಿ, ನಮ್ಮ ತಾಯಿಯವರ ಅವಧಿಯಲ್ಲಿ ಮಾತ್ರ. ಅದಕ್ಕೆ ಈ ಕಾಲನಿಯನ್ನು ಕೂಡ ನಾವು ಏನೇನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕಾಗಿದೆ ಅದನ್ನು ಖಂಡಿತವಾಗಿ ಮಾಡ್ತೀವಿ. ಈಗಾಗಲೇ ಅನೇಕ ಯೋಜನೆಗಳು ಏನು ಆಶ್ರಯ ಲೇಔಟ್ಗಳಿರ್ಬೋದು, ಸ್ಲಮ್ ಮನೆಗಳಿರ್ಬೋದು, ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ. ರಸ್ತೆ ಇಲ್ಲ, ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ಅವಕ್ಕೆಲ್ಲಕ್ಕೂ ಕೂಡ ಇವತ್ತು 42 ಎಕರೆ ಆದಿಯಾಗಿ ನಮ್ಮ SRK colony ಗದಿಗೆಯಿಂದ ಆದಿಯಾಗಿ ಎಲ್ಲ ಡೆವಲಪ್ಮೆಂಟ್ಗೂ ಕೂಡ ನಾವೀಗ ಅನುದಾನವನ್ನು ಕೇಳಿದ್ವಿ. ಸರ್ಕಾರ ಅನುದಾನ ಕೂಡ ಕೊಡೋದಕ್ಕೆ ಮಂಜೂರಾತಿ ಮಾಡಿದೆ. ಆ ಎಲ್ಲ ಅದನ್ನೇ ಹೇಳಿದ್ನಲ್ಲ ನಾನು ರಾಜಕೀಯ ಮಾಡಿದರೆ ಭಾಳ ತಾಗಲ್ಲ. 3F ರದ್ದಾಗತ್ತಾ, ಇವ್ರು ಮಾಡಿದ ತಪ್ಪು ಯಾರ್ಯಾರ ಅಧಿಕಾರಿಗಳು ಅದ್ರಾಗ ಅದಾರ, ಶಾಮೀಲ್ ಆಗ್ಯಾರ, ಅವ್ರ ಉಸುರು ಮನೆಗೆ ಹೋಗ್ತಾರೆ. ಆ ಕೆಲಸ ಮಾಡಿಲ್ಲ ನಾನು, ಮಾಡಬಾರ್ದು ಅಂತ. ಯಾಕಂದ್ರೆ ಅದರಲ್ಲಿ ಅನ್ಯಾಯ ಆಗೋದು ಜನರಿಗೆ, ಮುಖ್ಯವಾಗಿ ಅಧಿಕಾರಿಗೆ ಅನ್ಯಾಯ ಮಾಡಿದ ತಪ್ಪಿಗೆ ಜನರು ಕಷ್ಟಪಡಬೇಕಾಗಿದೆ. ಆ ಜನರಿಗೆ ಅನ್ಯಾಯ ಆಗಬಾರ್ದು ಅಂತಲೇ ನಾನೀಗ ಅದನ್ನು 3F ಇಟ್ಕೊಂಡೇ ಅವ್ರಿಗೆ ಮನೆ ಒದಗಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ಇವ್ರು ಹಕ್ಕುಪತ್ರ ಕೊಟ್ಟು ಹೋಗಿರ್ಬೇಕಾದ್ರೆ ಅವ್ರ ಸೈಟ್ ತೋರಿಸಿ ಮನೆ ಕಟ್ಟಿಕೊಡ್ಬೇಕಲ್ಲ, ಸುಮ್ಮನೆ ಹಕ್ಕುಪತ್ರ ಕೊಟ್ಬಿಟ್ರೆ. ನಾವೇನು ಮಾಡಿದ್ವಿ, ಆಸರೆ ಲೇಔಟ್ ಮಾಡಿದ್ವಿ, 6 ಎಕರೆ ಲೇಔಟ್ ಮಾಡಿ ಹಕ್ಕುಪತ್ರ ತೊಗೊಂಬಂದು ಕೊಟ್ಟಿದ್ವಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಆದ್ರೆ ಇವ್ರು ಏನು ಮಾಡಿದರು, ಅವ್ರಿಗೆ ಮನಿನಿಲ್ಲ ಏನಿಲ್ಲ, ಹಕ್ಕುಪತ್ರ ವಿತರಣೆ ಮಾಡಿ ಹೋಗ್ಬಿಟ್ರು ಬಂದಿಲ್ಲಿ. ಅಂದರೆ ತೋರ್ಸಾಕಿದ್ದು ಜನರಿಗೆ ನಾವು ಕೊಟ್ಟಿವಿ ಅನ್ನೋದು ಕಷ್ಟ. ಆದ್ರೆ ಮನೆ ಕಟ್ಟಿಕೊಡೋರು ಯಾರೀಗ? ಈಗ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇತ್ತು ಅನುದಾನ ಕೊಟ್ಟು ನಾವು ಮನೆ ಕಟ್ಟಿಕೊಡ್ತಾ ಇದೀವಿ ಅವ್ರಿಗೆ 250 ಮನೆಗಳನ್ನು ಅವ್ನು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಕೂಡ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಇದರ ಉದ್ದೇಶ ಇಷ್ಟ, ಫಲಾನುಭವಿಗಳಿಗೆ ವಂಚಿತರಾಗಬಾರ್ದು. ಪಾಪ ಅವರು ನಿಜವಾದ ಫಲಾನುಭವಿಗಳು, ಯಾಕಂದರೆ ಮನೆ ಇಲ್ಲ ಅವ್ರಿಗೆ, ಸೈಟ್ಗಳಿಲ್ಲ, ಅಂಥ ಬಡವರು ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಹಿಂಸರಿದು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ದ್ವೇಷ ರಾಜಕೀಯನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ವಿರೋಧಿಗಳೇ ಈಗ ನಿಮ್ಮನ್ನು ಹೊಗಳ್ತಾ ಇದ್ದಾರೆ, ಭೂಮಿ ಪೂಜೆ ಅವು ಎಲ್ಲ ನೀವು ಅಭಿವೃದ್ಧಿ ಕಂಡು, ಇದಕ್ಕೇನು ಹೇಳ್ತೀರಿ ಸರ್?
ಈಗ ಗೊತ್ತಾಗುತ್ತಲ್ಲ ಯಾರ ಅವಧಿಯೊಳಗೆ ಎಷ್ಟೆಷ್ಟು ಕೆಲಸಗಳಾದವು ಅನ್ನೋದು ಗೊತ್ತಿದಾವಲ್ಲ ಜನರಿಗೆ. ಅದಕ್ಕೆ ಹೇಳಿದ್ದೀನಿ ನಾನು ಹಲವಾರು ಬಾರಿ, ದಾಖಲೆಗಳನ್ನು ತೊಗೊಂಡು ಮಾತಾಡಬೇಕು. ಪುಕ್ಷಟ್ಟೆ ಮಾತಾಡೋಕೆ ನನಗೂ ಬರುತ್ತೆ ಭಾಳಷ್ಟು ಬಾಯಿ ಬಿಟ್ಟು. ಪುಕ್ಷಟ್ಟೆ ಮಾತಾಡೋಕೆ ನಾನು ಕೂತಿಲ್ಲ. ನನಗೆ ಏನಾದರೂ ಒಂದು ಜನ ನನಗೆ ಪ್ರತಿನಿಧಿ ಅಂತ ಅವಕಾಶ ಕೊಟ್ಟಿದ್ದಾರೆ, ಶಾಸಕರು ಮಾಡಿದ್ದಾರೆ. ನನ್ನ ಜವಾಬ್ದಾರಿಯನ್ನು ನಿಭಾಯಿಸೋದು ನನಗೆ ಗೊತ್ತಿದೆ. ಇವ್ರಂಗ ಬೂಸಿ ಮಾತು, ಸುಳ್ಳು ಮಾತು ಮಾತಾಡುವಂಥದ್ದು ನನಗೆ ಅವಶ್ಯಕತೆ ಇಲ್ಲ, ನಾನು ಅದನ್ನು ಮಾಡೋದೇ ಇಲ್ಲ.